ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಗಂಗಾವತಿ ನಗರದ ದೇವಘಾಟ್ ಬಳಿಯಲ್ಲಿ ನಿರ್ಮಿಸಲಾಗಿದ್ದ ಇತಿಹಾಸ ಪ್ರಸಿದ್ಧ ವಿಜಯನಗರ ಸಾಮ್ರಾಜ್ಯದ ಆನೆಗುಂದಿ ಸಂಸ್ಥಾನದ ಶ್ರೀ ಅಮೃತೇಶ್ವರ ದೇವಸ್ಥಾನದಲ್ಲಿ ಬುಧವಾರದಂದು ಅಪಾರ ಭಕ್ತಾದಿಗಳ ಮಧ್ಯೆ ಮಹಾಶಿವರಾತ್ರಿಯನ್ನು ದೇವಸ್ಥಾನದ ಅರ್ಚಕ ಹನುಮಂತಪ್ಪ ತ್ರಿಕಾಲ ಪೂಜೆಯ ಮೂಲಕ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ ಸೇರಿದಂತೆ ರಾತ್ರಿ ಇಡೀ ಭಜನೆ ಸಾಂಗತವಾಗಿ ಜರುಗಿದವು. ಸಮಿತಿಯ ಅಧ್ಯಕ್ಷ ಹನುಮಂತಪ್ಪ ಮಾತನಾಡಿ, ದೇವಘಾಟ್ ನದಿಯ ಮಾರ್ಗ ಮಧ್ಯದ ಬೆಟ್ಟದಲ್ಲಿರುವ ಶ್ರೀ ಅಮೃತೇಶ್ವರ ದೇವಸ್ಥಾನ ಸರ್ವರ ಸಹಕಾರದ ಮೇರೆಗೆ ಅಭಿವೃದ್ಧಿಗೊಳಿಸಲಾಗುತ್ತದೆ. ಈ ಹಿನ್ನೆಲೆಯಲ್ಲಿ ದೇವಸ್ಥಾನಕ್ಕೆ ಆಗಮಿಸುವ ಭಕ್ತರಿಗೆ ಉತ್ತಮವಾದ ರಸ್ತೆ, ರಾತ್ರಿ ಸಂದರ್ಭದಲ್ಲಿ ವಿದ್ಯುತ್ ದೀಪಗಳ ಅಳವಡಿಕೆ ಇತ್ಯಾದಿ ಮೂಲಭೂತ ಸೌಲಭ್ಯ ಕಲ್ಪಿಸಿದಲ್ಲಿ ಮುಂದೊಂದು ದಿನ ಬೃಹತ್ ಶಕ್ತಿಪೀಠವಾಗಲಿದೆ ಎಂದು ಹೇಳಿದರು. ಜೊತೆಗೆ ಗುರುವಾರದಂದು ಎಂದಿನಂತೆ ಪೂಜಾ ಕಾರ್ಯಕ್ರಮಗಳು, ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಆಯೋಜಿಸಲಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಅಪಾರ ಭಕ್ತಾದಿಗಳು ಪಾಲ್ಗೊಂಡಿದ್ದರು.
ಶ್ರೀಭ್ರಮರಾಂಬಾ ಸೇವಿತ ಗಂಗಾಜಟಾಧರ ಗೌರೀಶಂಕರ ಹರ ನೀಲಕಂಧರ ಫಾಲನೇತ್ರಾಜ್ವಾಲ ಸಂಶೋಭಿತ ಈಶ್ವರ ಜಯ ಸಿಂಧೂರ ವಿನುತ ಶಂಕರ ಜಯ ಸಿಂಧೂರ ವಿನುತ ಶಂಕರ ಜಯ ಸಿಂಧೂರ ವಿನುತ ಶಂಕರ.
ಜಯ ಅಂಬಾ ಜಗದಂಬಾ ಪಾಹಿ ಮಾಂ. ಜಯ ಅಂಬಾ ಜಗದಂಬಾ ಪಾಹಿ ಮಾಂ. ಜಯ ಜಯ ಶಾಂಭವಿ ತಾಯೇ, ಜಯ ಜಯ ಶಾಂಭವಿ ತಾಯೇ, ಜಯ ಅಂಬಾ ಜಗದಂಬಾ ಪಾಹಿ ಮಾಂ. ಜಯ ಜಯ ಜನನಿ ಭವಸನಿಹಾಯಿನಿ ಮಹಾಮಾಯಿನಿ ಮಹಾಕಾಳಿನಿ ಮಹಿಷಾಸುರಮರ್ದಿನಿಯೇ, ಮಹಿಷಾಸುರಮರ್ದಿನಿಯೇ, ಜಯ ಜಯ ಶಾಂಭವಿ ತಾಯೇ, ಜಯ ಜಯ ಶಾಂಭವಿ ತಾಯೇ, ಜಯ ಅಂಬಾ ಜಗದಂಬಾ ಪಾಹಿ ಮಾಂ. ಭಕ್ತರು ಕರೆವರು ಶಕ್ತಿಯ ಬಾರೆ, ಮೂರು ಲೋಕದ ಪುತ್ತಳೆ ತಾಯೇ. ಮುತ್ತುಗಳು ದುರುಸಿತನು ನೀ, ಮುತ್ತುಗಳು ದುರುಸಿತನು ನೀ, ಜಯ ಜಯ ಶಾಂಭವಿ ತಾಯೇ, ಜಯ ಜಯ ಶಾಂಭವಿ ತಾಯೇ, ಜಯ ಅಂಬಾ ಜಗದಂಬಾ ಪಾಹಿ ಮಾಂ. ಜಯ ಅಂಬಾ ಜಗದಂಬಾ ಪಾಹಿ ಮಾಂ. ಜಯ ಅಂಬಾ ಜಗದಂಬಾ ಪಾಹಿ ಮಾಂ. ಮಹಾದೇವ.
ಜನ್ಮಜ ದುಃಖ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ದೇವಮುನಿಪ್ರವರಾರ್ಚಿತಲಿಂಗಂ ಭಾವೈ ಭಕ್ತಿವಶಲಿಂಗಂ ದಿನಕರಕೋಟಿ ಪ್ರಭಾಕರಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಕುಂಕುಮಚಂದನಲೇಪಿತಲಿಂಗಂ ಪಂಕಜಹಾರಸುಶೋಭಿತಲಿಂಗಂ ಸಂಚಿತಪಾಪವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಅಷ್ಟದಳೋಪರಿವೇಷ್ಟಿತಲಿಂಗಂ ಅಷ್ಟದರಿದ್ರವಿನಾಶಕಲಿಂಗಂ ಸಂಚಿತಪಾಪವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಲಿಂಗಾಷ್ಟಕಮಿದಂ ಯಃ ಪುಣ್ಯಂ ಪಠೇತ್ ಶಿವಸನ್ನಿಧೌ ಶಿವಲೋಕಮವಾಪ್ನೋತಿ ಶಿವೇನ ಸಹ ಮೋದತೆ.
ಸಾಮ್ರಾಜ್ಯದ ಪುರಾತನ ಕಾಲದ ಇದು ದೇವರಾಯ ಕಟ್ಟಿದ್ದು. ವಿಜಯನಗರ ಸಾಮ್ರಾಜ್ಯದ ಶ್ರೀಕೃಷ್ಣ ದೇವರಾಯ ಕಟ್ಟಿದ್ದು ಗುಡಿ ದೇವಘಟ್ಟ ಅಮೃತೇಶ್ವರ ಅಂತಂದು. ಇದಕ್ಕೆ ಇತಿಹಾಸ ಅಂದ್ರೆ ಇದೇನಪ್ಪ ಅಂದ್ರೆ ನನಗೆ ಮಾತಾಡ ಬರಲ್ಲ.